ದಯವಿಟ್ಟು ಟೂ ವೀಲರ್ಗಳು ಒಳಗಡೆ ನಿಲ್ಸ್ಬೇಡಿ ಸರ್. ಚಾಲನ ಒಳಗಡೆ ಹಾಕಿ ಅದು ಗಾಡಿ, ನೀವೇ ಗಾಡಿ.
ಹಲೋ, ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಆಹಾರ ಮೇಳದಲ್ಲಿ ಯಾರೆಲ್ಲ ವ್ಯಾಪಾರಸ್ಥರು ಬಂದಿದ್ದೀರಿ, ನೀವೆಲ್ಲರೂ ಕನ್ನಡವನ್ನ ಕಡೆಗಣಿಸಿದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ. ಮೊದಲನೇ ಸ್ಥಾನ ಕನ್ನಡ ಕೊಡಿ, ಎರಡನೇ ಸ್ಥಾನ ಆಂಗ್ಲ ಭಾಷೆ ಕೊಡಿ. ನೀವು ಕನ್ನಡವನ್ನ ಕಡೆಗಣಿಸಿದ್ರೆ ಮತ್ತೆ ಪ್ಲಾಸ್ಟಿಕ್ ಹೆಚ್ಚು ಉಪಯೋಗಿಸ್ತಾ ಇದ್ರೆ, ಪ್ಲಾಸ್ಟಿಕ್ ಬಾಟ್ಲಿಗಳಲ್ಲಿ ಯಾವ್ಯಾವ ಅಂಗಡಿಗಳಲ್ಲಿ ಜ್ಯೂಸ್ ಆಗಿರ್ಬೋದು, ನೀರಾಗಿರ್ಬೋದು, ನೀವು ಪ್ಲಾಸ್ಟಿಕ್ ಏನಾದ್ರು ವ್ಯಾಪಾರ ಮಾಡಿದ್ರೆ ಅಂಗಡಿ ಸೀಜ್ ಮಾಡಿಸ್ಬೇಕಾಗುತ್ತೆ. ನಾವು ಮೈಸೂರು ಕನ್ನಡಿಗರ ಬಳಗದಿಂದ ನೇರವಾಗಿ ನಿಮ್ಮೆಲ್ಲರಿಗೂ, ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಹಾಗೂ ಹೃದಯವಂತಿಕೆಯಿಂದ ಮನವಿ ಮಾಡ್ತಾ ಇದ್ದೇವೆ. ಪ್ರೀತಿ ವಿಶ್ವಾಸಕ್ಕೆ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ರಾಜ ಮಹಾರಾಜರು ಆಳುವಂತ ಇಂಥ ಪವಿತ್ರವಾದಂತ ಕನ್ನಡ ನಾಡಲ್ಲಿ ಕನ್ನಡ ವಿರೋಧಿ ಚಟುವಟಿಕೆಗಳು ಯಾರಾದ್ರೂ ಮಾಡಿದ್ರೆ ನಮ್ಮ ಕಣ್ಣನ್ನು ಗುರಿ ಹಾಕ್ತೀರಿ, ನಿಮ್ಮ ಅಂಗಡಿಯೆಲ್ಲ ನೀವು ಕ್ಲೋಸ್ ಮಾಡ್ಕೊಂಡು ವಾಪಸ್ ಹೋಗ್ತೀರಿ. ಯೋಚನೆ ಮಾಡಿ, ಗಲೀಜ್ ಮಾಡ್ಕೊಳಕ್ ಅವಕಾಶ ಮಾಡ್ಕೊಳ್ಬೇಡಿ. ಕನ್ನಡ ನೋಡಿ ಮಾಜ ಅಂಗಡಿಯವರು, ಏ ಮಾಜ, ನೀವು ಮೇಲ್ಗಡೆ ಮಾಜ ಅಂತ ಏನ್ ಹಾಕಿದ್ರೆ ಅದನ್ನ ಕನ್ನಡದಲ್ಲಿ ಹಾಕಿ. 4 ಗಂಟೆ ಒಳಗಡೆ ನೀವು ಕನ್ನಡದಲ್ಲಿ ಹಾಕಿಲ್ಲ ಅಂದ್ರೆ ಮಾಜನೂ ಇಲ್ಲ ಮಜನೂ ಇಲ್ಲ, ಹೋಗ್ಬೇಕಾಯ್ತದೆ ನೀವು ಮನೆಗೆ. ಇಲ್ಲಿ ಯಾವ MP MLAಗಳದು, ಸಚಿವರುಗಳದು, ಮುಖ್ಯಮಂತ್ರಿಗಳದು, ಪ್ರಧಾನಮಂತ್ರಿಗಳದು ನಡೆಯಲ್ಲ ಇಲ್ಲಿ. ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ. ಅರ್ಥ ಮಾಡ್ಕೊಳ್ಳಿ. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯವಂತಿಕೆ ಮನವಿ ಮಾಡ್ತಾ ಇದ್ರೆ ಹೃದಯ ಪೂರ್ವಕವಾಗಿ ನೀವು ಸಮರ್ಪಿಸ್ಕೋಬೇಕು, ಹೃದಯ ಪೂರ್ವಕವಾಗಿ ನೀವು ಅಳವಡಿಸ್ಕೋಬೇಕು. ಕನ್ನಡವನ್ನು ಯಾರಾದ್ರೂ ಕಡೆಗಣಿಸಿದ್ರೆ ನಿಮ್ಮ ಅಂಗಡಿಗೆಲ್ಲ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ಲೈವ್ ಮಾಡಿ ನಿಮ್ಮ ಮಾನ ಮರ್ಯಾದೆ ತೆಗಿತೇವೆ. ಮೊದಲು ಕನ್ನಡ ಹಾಕಿ, ಮೇಲೆ ಕೆಳಗಾದ್ರೆ ಮೇಲೆ ಕನ್ನಡ, ಎಡ ಬಲ ಆದ್ರೆ ಬಲಗಡೆ ಕನ್ನಡ. ನಾವು ನೋಡಪ್ಪ, ಯಾರು ತಂಪು ಪಾನೀಯ ಮಾರಕ್ ಬಂದಿದ್ರಿ, ಈ ತಂಪು ಪಾನೀಯ ಮಾರಕ್ ಬಂದಿರ್ತಕ್ಕಂಥವ್ರು ಗಾಜಿನ ಲೋಟದಲ್ಲಿ, ಗಾಜಿನ ಬಾಟ್ಲಲ್ಲಿ ವ್ಯಾಪಾರ ಮಾಡ್ಬೇಕು. ಏನಾದ್ರೂ ಪ್ಲಾಸ್ಟಿಕ್ ಬಾಟ್ಲಲ್ಲಿ ವ್ಯಾಪಾರ ಮಾಡಿದ್ರೆ ದಂಡ ವಿಧಿಸ್ಬೇಕಾಗತ್ತೆ, ನೀವು ಅಂಗಡಿನ ತೆರವುಗೊಳಿಸ್ಬೇಕಾಗತ್ತೆ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಹೃದಯವಂತಿಕೆಯಿಂದ ನಿಮಗೆ ಮನವಿ ಮಾಡ್ತಾ ಇದ್ದೇವೆ. ಯೋಚನೆ ಮಾಡಿ ವ್ಯಾಪಾರಸ್ಥರೇ, ಸ್ಥಳೀಯ ವ್ಯಾಪಾರಸ್ಥರಿಗೆ ಮೊದಲನೇ ಆದ್ಯತೆ. ನೀವು ಎಲ್ಲಿಂದಾರು ಬನ್ನಿ, ಹೇಗಾರು ಬನ್ನಿ, ಕನ್ನಡವನ್ನ ಕಡೆಗಣಿಸಿದ್ರೆ ನಿಮಗಿಂತ ಬಂಡು, ನಿಮಗಿಂತ ಕನ್ನಡ ವಿರೋಧಿಗಳು, ನಿಮಗಿಂತ ಸ್ವಾರ್ಥಿಗಳು ಇನ್ಯಾರಿಲ್ಲ ಅಂತ ನೇರವಾಗಿ ನಾವು ಉಚ್ಚಾರಣೆ ಮಾಡ್ತೇವೆ.
ಆದಷ್ಟು ಕನ್ನಡವನ್ನ ಉಪಯೋಗಿಸಿ, ಗ್ರಾಹಕರ ಮೋಸ ಮಾಡಬೇಡಿ. ಗ್ರಾಹಕ ದೇವೋಭವ. ಗ್ರಾಹಕರನ್ನು ನೀವು ಎಷ್ಟು ಹೃದಯ ಗೆಲ್ತೀರಿ ಅಷ್ಟು ನೀವು ಸಮೃದ್ಧಿ ಆಗ್ತೀರಿ. ಒಂದು ಎಂಟು ದಿವಸಕ್ಕೋಸ್ಕರ ಗ್ರಾಹಕರ ಮೋಸ ಮಾಡಕ್ ಹೋಗ್ಬೇಡಿ ಅಂತ ಈ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ವ್ಯಾಪಾರಸ್ಥರಿಗೆ ಹೇಳುವುದರ ಮೂಲಕ ನಾನು ಮಾತು ಸಮರ್ಪಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಇಷ್ಟೇ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಮೈಸೂರು ಮಹಾರಾಜ ಮೈದಾನಕ್ಕೆ ಬಂದಿದ್ದೇವೆ. ಇಲ್ಲಿ ಆಹಾರ ಮೇಳ ನಡೀತಾ ಇದೆ. ಈ ಆಹಾರ ಮೇಳದಲ್ಲಿ ಮೊದಲನೇದಾಗಿ ನೋಡಿ, ಕೊಕಾ ಕೋಲಾ ಅವರು ಆಂಗ್ಲ ಭಾಷೆಯನ್ನು ಮೊದಲಾಕಿ ಕನ್ನಡ ಭಾಷೆಯನ್ನ ಮಧ್ಯದಲ್ಲಿ ಹಾಕಿದ್ದಾರೆ. ಇದನ್ನ ನಾವು ಮೈಸೂರು ಹೃದಯವಂತ ಕನ್ನಡ ಬಳಗದಿಂದ ಖಂಡಿಸ್ತೇವೆ. ಯಾಕಂದ್ರೆ ವ್ಯಾಪಾರಸ್ಥರದ್ದು ಏನು ತಪ್ಪಿಲ್ಲ. ಇಲ್ಲಿ ವ್ಯಾಪಾರ ಯಾರು ಕನ್ನಡ ವಿರೋಧಿ ಚಟುವಟಿಕೆ ಮಾಡಿದಿರಿ, ನಿಮ್ದು ಯಾರ್ದು ತಪ್ಪಿಲ್ಲ. ಅವಿವೇಕಿ ಅಧಿಕಾರಿಗಳದು, ಈ ಸಂಬಂಧಪಟ್ಟಂತ ವ್ಯವಸ್ಥಾಪಕರದ್ದು ತಪ್ಪು ಅಂತ ನಾವು ಹೇಳ್ತೀವಿ. ವ್ಯಾಪಾರಸ್ಥರು ಆಸೆ, ಅವ್ರಿಗೆ ಹಣ ಹಾಕಿರ್ತಾರೆ, ವ್ಯಾಪಾರ ಆಗ್ಬೇಕು ಅಂತ ವ್ಯಾಮೋಹದಿಂದ ಅವರು ಕನ್ನಡವನ್ನು ವಿರೋಧ ಮಾಡಿರ್ತಾರೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೇನು ಸ್ಟಾಲ್ ಕೊಟ್ಟಿರ್ತಾರೆ, ಹಣ ವಸೂಲಿ ಮಾಡ್ಕೊಂಡು DD ರೂಪದಲ್ಲಿ ದುಡ್ಡು ಇಸ್ಕೊಂಡಿರ್ತಾರೆ. ಅವರು ಹೇಳ್ಬೇಕಾಗಿರೋದು. ಆದ್ರೆ ನಾವು ಆದ್ರೂ ಸಹ ಅವ್ರಿಗೆ ಮನವಿ ಮಾಡ್ತಿದ್ದೇವೆ ಹೃದಯಪೂರ್ವಕವಾಗಿ, ಸಂಜೆ 4 ಗಂಟೆ ಒಳಗೆ ಆಂಗ್ಲ ಭಾಷೆ ಇರೋದನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿ ನಿಮ್ಮ ವ್ಯಾಪಾರ ಹೆಚ್ಚು ಹೆಚ್ಚು ಆಗಲಿ. ಆ ನಾಡ ದೇವತೆ ಜಗನ್ಮಾತೆ ಆಶೀರ್ವಾದದಿಂದ ನಿಮಗೆ ನೀವೇನಿಲ್ಲಿ ಬಂಡವಾಳ ಹಾಕಿದ್ರಿ, ಅದಕ್ಕೆ ಲಾಸ್ ಆಗದಂಗೆ ಹೋಗಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ, ಧನ್ಯವಾದಗಳು.